ಪೇಟೆ ಗ್ರಾಮದೇವತೆ ಶ್ರೀ ದೊಡ್ಡಕೇರಮ್ಮ ದೇವಿಯ ನೂತನ ದೇವಾಲಯದ ಉದ್ಘಾಟನೆ ಹಾಗೂ ಶ್ರೀ ರಥದ ಲೋಕಾರ್ಪಣೆ ಸಮಾರಂಭ ಅದ್ದೂರಿಯಾಗಿ ನಡೆಯಿತು ಮೈಸೂರು ಕೊಡಗು ಲೋಕಸಭಾ ಸದಸ್ಯರು ಹಾಗೂ ಮೈಸೂರು ಮಹಾರಾಜರಾದ ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ದೇವಾಲಯದ ಗೋಪುರದ ಕಳಸ ಪ್ರತಿಷ್ಠಾಪನೆ ಕಾರ್ಯದಲ್ಲಿ ಭಾಗವಹಿಸಿ ಗ್ರಾಮಸ್ಥರು ನೀಡಿದ ಆತ್ಮೀಯ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದರು ನಮ್ಮ ಸಂಸ್ಕೃತಿ ಹಾಗೂ ಪರಂಪರೆಯ ಪ್ರತಿಬಿಂಬವಾಗಿರುವ ದೇವಾಲಯಗಳ ಸಂರಕ್ಷಣೆಯು ನಮ್ಮೆಲ್ಲರ ಹೊಣೆಯಾಗಿದೆ ಮಾನವರಾದ ನಾವು ದೇವರು ಮತ್ತು ಧರ್ಮದ ಮಾರ್ಗದಲ್ಲಿ ಸಾಗುವುದರಿಂದ ಮನಸ್ಸಿಗೆ ಶಾಂತಿ ಮತ್ತು ನೆಮ್ಮದಿಯು ದೊರೆಯುವ ಜೊತೆಗೆ ಕೈ ಹಿಡಿದ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಕೂಡ ಲಭಿಸುತ್ತದೆ ನಮ್ಮ ಪೂರ್ವಿಕರಿಂದ ಕೊಡುಗೆಯಾಗಿ ಬಂದಿರುವ ಆಚಾರ ವಿಚಾರಗಳನ್ನು ಪಾಲಿಸುವ ಜೊತೆಗೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡುವ ವಿಚಿತ್ರಕಾರಿ ಶಕ್ತಿಗಳನ್ನು ಬಗ್ಗು ಬಡಿಯುವ ಜೊತೆಗೆ ನಮ್ಮ ಹಿಂದೂ ಧರ್ಮವನ್ನು ಉಳಿಸಿ ಬೆಳೆಸಲು ಸದಾ ಜಾಗೃತರಾಗಿರಬೇಕು ಎಂದು ಮಹಾರಾಜ ಯದುವೀರ್ ಮನವಿ ಮಾಡಿದರು ಇದೇ ಸಂದರ್ಭದಲ್ಲಿ ದಾನಿಗಳು ಹಾಗೂ ಗಣ್ಯರನ್ನು ಸಂಸದರಾದ ಯದುವೀರ್ ಸನ್ಮಾನಿಸಿ ಗೌರವಿಸಿದರು ಕೆಆರ್ಪೇಟೆ ಗ್ರಾಮದ ಯಜಮಾನರಾದ ಹೆಗ್ಗಡಿ ಕೆಎನ್ ಕೃಷ್ಣ ಪಟೇಲ್ ಚಂದ್ರಣ್ಣ ಉದ್ಯಮಿ ಎಚ್ಎಂ ಚಂದ್ರಶೇಖರ್ ಹಾಗೂ ಮಾಜಿ ಸಚಿವ ಡಾಕ್ಟರ್ ನಾರಾಯಣಗೌಡ ಅವರನ್ನು ಸನ್ಮಾನಿಸಿ ಗೌರವಿಸಿದರು ರಾಜ್ಯದ ಮಾಜಿ ಸಚಿವ ಡಾಕ್ಟರ್ ನಾರಾಯಣಗೌಡ ಮೈಸೂರು ಸಂಸ್ಥಾನದಿಂದ ಹಾಗೂ ರಾಜ್ಯ ಮನತನದಿಂದ ಕೆಆರ್ಪೇಟೆ ಪಟ್ಟಣಕ್ಕೆ ಅಪಾರವಾದ ಕೊಡುಗೆ ಇದೆ ಇಂದು ನಮ್ಮೂರಿನ ಗ್ರಾಮ ದೇವತೆ ದೇವಾಲಯದ ಉದ್ಘಾಟನೆಗೆ ಸ್ವತಃ ಮಹಾರಾಜರೇ ಬಂದಿರುವುದರಿಂದ ನಮ್ಮೂರಿನ ಭಾಗ್ಯದ ಬಾಗಿಲು ತೆರೆಯಲಿದೆ ಗ್ರಾಮಸ್ಥರಿಗೆ ಅಪಾರ ಸಂತೋಷವಾಗಿದೆ ಎಂದು ಅಭಿಮಾನದಿಂದ ಹೇಳಿದರು जी शासक के चंद्रशेखर मूडमाजी अध्यक्ष के श्रीनिवास पुरासभ अध्यक्षे पंकज उपाध्यक्षे सौभाग्य स्थायी समितिया अध्यक्ष बाबू पुरा सदस्य प्रमोद कुमार केसी मंजुनाथ नटराज इंद्राणी सुगुण रमेश महादेवी नंजुंड बस संतोष कुमार के ಆರ್ಟಿಒ ಮಲ್ಲಿಕಾರ್ಜುನ ಸೇರಿದಂತೆ ಸಾವಿರಾರು ಜನರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ಸಂಸ್ಕೃತಿ ಸಂಘಟಕ ವೇದಬ್ರಹ್ಮ ಶ್ರೀ ಗೋಪಾಲಕೃಷ್ಣ ಅವಧಾನಿಗಳು ಪೂಜಾ ವಿಧಿ ವಿಧಾನಗಳ ನೇತೃತ್ವ ವಹಿಸಿದ್ದರು ವರದಿ ಡಾಕ್ಟರ್ ಕೆಆರ್ ನೀಲಕಂಠ ಎನ್ಕೆಎಸ್ ಸಹ ಕೃಷ್ಣರಾಜಪೇಟೆ ಪರಿಪೂರ್ಣವಾಗಿ ಭಾಗವಹಿಸೋಣ ನಿಜಕ್ಕೂ ಒಂದು सौभाग्य ಅಂತ ವೇದಿಕೆಯ ಮೂಲಕ ಹೇಳ್ತಾ ಭಾರತೀಯ ಸಂಸ್ಕೃತಿ ಭಾರತೀಯ ಪರಂಪರೆ ಶಾಶ್ವತವಾಗಿ ನೆಲೆkari ಅಂತಂದು ನಮಗೆಲ್ಲರ ಒಂದೇ ಎಲ್ಲರ ಉದ್ದೇಶ ऋषिಮುನಿಗಳ ಆನಾರ ವರ್ಷ ಅಂದ್ರೆ 85 ವರ್ಷ ಈ ತಪಸ್ಸು ಮಾಡಿ ಧರ್ಮವನ್ನು ಸೃಷ್ಟಿ ಮಾಡಿ ನಮ್ಮ ಅನೇಕ ಗ್ರಂಥಗಳನ್ನು ಈ ಸಂಸ್ಕೃತಿ ಸೃಷ್ಟಿ ಮಾಡಿದ್ದಾರೆ ಆ ಸಮಯದಿಂದ ಸಮಯ ರಕ್ಷಣೆ ಮಾಡಿ ನಮ್ಮ ಕೊಟ್ಟಿದ್ದಾರೆ ಇಡೀ ವಿಶ್ವದಲ್ಲಿ ಯಾವ ದೇಶವೂ ಇಲ್ಲ ಅಂದ್ರೆ ಮೂಲ ಸಂಸ್ಕೃತಿ ಇವತ್ತೂ ಒಳ್ಳೇರ್ತಕ್ಕಂಥ ಯಾವ ದೇಶ ಇಡೀ ಇಲ್ಲ ಭಾರತ ಏಕೈಕ ದೇಶ ಇದೆ ಅದರಲ್ಲೂ ಸಹ ಮೈಸೂರು ಮತ್ತೆ ಹಳೆ ಮೈಸೂರು ಭಾಗ ಮತ್ತು ಇಡೀ ಕರ್ನಾಟಕದಲ್ಲಿ ఆ ధర్మద రక్షణ మిగ అంతే తప్ప క్షేత్ర అంతా తప్ప తాలూక్యూ వయ్సాల రాజు ఇప్పుడు నాయకులు ఇప్పుడు విజయనగర చక్రవర్తి గోర్బు అంతి నమ్మ పూర్వజ్ఞా మైసూర్ రాష్ట్ర కాలి ప్రజాప్రభుత్వ వ్యవస్థలు నవ్వెలూ సేర్కొండ ఆ ధర్మద రక్షణ మాత బొడ్డ ఉదాహరణ తమ దేవస్థాన ఇవతృతూ ఉద్ఘాటెం మూలక ನೀವ ಧರ್ಮದವನ್ನು ಉಪನ್ಯಾಸಗಳನ್ನು ಸಲ್ಲಿಸಲು ಇಷ್ಟಪಡ್ತಾರೆ ಇವತ್ತು ನಾವು ನೋಡಿರ್ತಕ್ಕಂಥ ಎಲ್ಲ ವಿಧಿಗಳು ಕಲಸ ಸ್ಥಾಪನೆ ಇರ್ಬೋದು ತೇರೇನು ಉದ್ಘಾಟನೆ ಇರ್ಬೋದು ತೇರು ಏನು ರಥೋತ್ಸವ ಇರ್ಬೋದು ಅನೇಕ ಪೂಜಾ ವಿಧಿವಿಧಾನಗಳು ಇರ್ಬೋದು ಒಂದು ಎರಡು ಸಾವಿರ ಮೂರು ಸಾವಿರ ಐದು ಸಾವಿರ ಹತ್ತು ಸಾವಿರ ವರ್ಷ ಹಿಂದೆ ಹೋಗಿದ್ರು ಸಹ ನಮ್ಮ ಪೂರ್ವಜು ಅದೇ ಅಂತೆ ಈ ವಿಧಿವಿಧಾನಗಳನ್ನು ಅನುಸರಿಸ್ತಾ ಇದೆ ಅದು ಭಾರತದ ಅನ್ಯ ಅನ್ಯನ್ಯತೆ ಅಂತ ಹೇಳಿದ್ರೆ ತಪ್ಪಾಗಲಿ ಅನನ್ಯವಾದ ಪಾರಂಪರೆ ನಮ್ಮ ಭಾರತದಲ್ಲಿದೆ ಅದರ ರಕ್ಷಣೆ ಮಾಡ್ತಾ ನಾವು ಮುಂದುವರಿಬೇಕಾಗಿರುವಂಥದ್ದು ಎಲ್ಲಕ್ಕಿಂತ ಮುಖ್ಯವಾದುದು ಅಂತ ಹೇಳ್ತೀವಿ ಯಾಕಂದ್ರೆ ಭಾರತ ಇವತ್ತು ತಮ್ಮ ಏನೇನು ಸಂಕಷ್ಟಗಳಾಗಿವೆ ಏಳ್ನೂರು ವರ್ಷದಲ್ಲಿ ಅನೇಕರು ಬಂದು ಮೇಲೆ ದಾಳಿ ಮಾಡಿ ಏನು ಬ್ರಿಟಿಷ್ ಕಾಲದಲ್ಲಿ ಏನು ಸಂಕಷ್ಟಗಳು ಸಹಿಸಬೇಕಾಗಿತ್ತು ಅದೆಲ್ಲನೂ ಕೂಡ ತಡೆಯುವಂಥದ್ದು ಶಕ್ತಿ ಬಂದಿದರೆ ಅದು ಬರೀ ನಮ್ಮ ಧರ್ಮದಿಂದ ನಮ್ಮ ಸಂಸ್ಕೃತಿಯಿಂದ ಹೇಳಿದ್ರೆ ತಪ್ಪಾಗುತ್ತೆ ಮೂವಲ್ಲೂ ಸಹ ಏನು ಸಂಕಷ್ಟಗಳು ಕಮ್ಮಿ ಆಗ್ತಾ ಇದೆ ಪ್ರಜಾಪ್ರಭುತ್ವ ಬಂದರಲ್ಲೂ ಸಹ ನಮ್ಮಲ್ಲೇ ಇರುವಂಥದ್ದು ಕೆಲವು ಶಕ್ತಿಗಳು ದೇಶವನ್ನು ವಿಭಜನೆ ಮಾಡುವಂಥ ಶಕ್ತಿಗಳು ನಮ್ಮಲ್ಲೇ ಇನ್ನೂ ಇದ್ದಾವೆ ಆ ಬೀಜಗಳು ಅಂದಿನ ಕಾಲದಲ್ಲಿ ನೆಟ್ಟಿಗೆ ಹೋಗಿದೆ ಅದನ್ನ ತಡಿಬೇಕಾಗಿರುವಂಥ ಶಕ್ತಿ ಬರೀ ನಮ್ಮ ಧರ್ಮದಲ್ಲಿದೆ ಮುಂದೆ ಬರುವಂಥ ಭವಿಷ್ಯದಲ್ಲೂ ಸಹ ಅಥವಾ ಕಡಿತ ಹೋಗಬೇಕಾಗಿರುವಂಥದ್ದು ಅತಿವರ್ಷ ಶೇಷ ತಮ್ಮ ದೇವಸ್ಥಾನ ಇವತ್ತು ಉದ್ಘಾಟನೆ ಆಗಿದೆ ಕೆ ಆರ್ ಪೇಟೆಯಲ್ಲಿ ಅನೇಕ ಐತಿಹಾಸಿಕ ಪ್ರಸಿದ್ಧ ಸ್ಥಾನಗಳಿದಾವೆ ಎಲ್ಲದೂ ಸಹ ಸಂರಕ್ಷಣೆ ಆಗಬೇಕಾಗಿದೆ ನಾವು ಬರೀ ಧರ್ಮದ ಅಭಿವೃದ್ಧಿ ಅಲ್ಲ ఇది ఇకే మన నగరకు సహ అది సంస్కృతిక కాలి బాగుంది నేను సంగీత సేవ నడితూ నాటి సేవ ఏ సేవ అది అంటే ఇలా అంద దేవస్థానం ఇ సంస్కృతి వీళ్ళు పోషకర స్థానాలి దేవర ఇవగా ఉదాహరణ లేఖ ఒటిరమన్ పోషకర స్థానం ఇచ్చారు అదే రీతి తా చముండేశ్వరి సహ ఇంత సేవలు నడితాయి ನಮ್ಮ ನಂದೂಡೇಶ್ವರ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅನೇಕ ಮಂಟಪಗಳಿದಾವೆ ನಾಟ್ಯ ಮಂಟಪ ನೃತ್ಯ ಮಂಟಪ ಅಂತ ಏನೇನೋ ಮಂಟಪಗಳಿವೆ ಏನಕ್ಕೂ ಇದೆ ಅಂದ್ರೆ ಸಂಸ್ಕೃತಿಯ ಸೇವನೆ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ ಅದು ಕೂಡ ಅತಿ ಅವಶ್ಯ ಯಾಕಂದ್ರೆ ಸಂಸ್ಕೃತಿನ ಕೂಡ ಇವತ್ತು ನಾವು ಕೊಡ್ಬೇಕಾಗಿರುವ ಕಾಲೇಜಿ ಅದು ಆಗ್ತಾ ಇಲ್ಲ ನನಗೆ ಕೂಡ ಅದಕ್ಕೂ ಒಂದು ಸೇವೆ ಆಗಲಿ ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ ಹೇಳಿಕೆ ಮೂಲಕ ಮತ್ತು ಈ ದೇವಸ್ಥಾನದ ಒಂದು ಉದ್ಘಾಟನೆ ಸುಂದರ ಸಮಾರಂಭದಲ್ಲಿ ನಿಮ್ಮೆಲ್ಲರಲ್ಲೂ ವಿನಂತಿ ಮಾಡ್ತೀನಿ ನಮ್ಮ ಅರಮನೆ ಇರ್ಬೋದು ನಮ್ಮ ಸಂಸದಿನ ಏನು ಸಂಸದರ ಒಂದು ಕಾರ್ಯಾಲಯ ಏನಿದೆ ಅದು ಕೂಡ ಯಾವಾಗಲೂ ಸಹಿತ ಈ ಒಂದು ಕಾರ್ಯಚಟುವಟಿಕೆಯಲ್ಲಿ ಪಡುವಿಸೋಕ್ಕೆ ನಿಮ್ಮ ಸೇವೆಯನ್ನು ಸಹ ಇಲ್ಲಿ ಪ್ರಜಾಪ್ರಭುತ್ವ ತೊಂದರೆ ಎಲ್ಲರೂ ಕೂಡ ಕಳೆಯುವಷ್ಟು ಕೆಲಸ ಮಾಡಬೇಕಾಗಿದೆ ಅದು ಅತಿ ಅವಶ್ಯ ಅಂತ ಹೇಳ್ತಾ ಇವತ್ತು ಕೆ ಆರ್ ಪಿ ಹೆಸರಿನಲ್ಲಿ ನಾಮಕರಣ ಹಿಂದಿನ ಕಾಲದಲ್ಲಿ ರಾಜಪ್ರಭುತ್ವದ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಬಹಳಷ್ಟು ಜನ ಹೋಲಿಕೆ ಮಾಡ್ತಾರೆ ಈ ಕಾಲ ಆ ಕಾಲ ಅಂತ ಹೋಲಿಕೆ ಮಾಡೋದ ಅವಶ್ಯಕತೆ ಇಲ್ಲವೇ ಒಂದು ಕಾಲ ಒಂದು ಕಾಲಕ್ಕೆ ತಕ್ಕಂತೆ ಅದು ಕೆಲಸ ಆಗುತ್ತೆ ಅಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ಆ ನಾಯಕರಿಗೆ ಒಳ್ಳೆ ಹೆಸರು ಬರುತ್ತೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲೂ ಸಹ ಒಳ್ಳೆ ನಾಯಕರು ಬಂದ್ರೆ ಆ ವ್ಯವಸ್ಥೆಯಲ್ಲಿ ಒಳ್ಳೆ ಕೆಲಸ ಮಾಡ್ಕೊಂಡು ನಿಮಗೂ ಒಳ್ಳೆ ಹೆಸರು ಬರುತ್ತೆ ಆ ಹೆಸರು ಶಾಶ್ವತವಾಗಿ ಉಳಿಯುತ್ತೆ ವ್ಯವಸ್ಥೆಗಳು ಬದಲಾವಣೆ ಆಗ್ತಾ ಹೋಗ್ತಾ ಇರತ್ತೆ ಇದೇನು ಅಂತ ವ್ಯವಸ್ಥೆ ನಾವ್ ಇನ್ನೂ ಘೋಷಣೆ ಸೇವೆ ಸಲ್ಲಿಸುವಂತ ಕೆಲಸ ನಾವೆಲ್ಲರೂ ಒಂದೇ ಸೇರಿ ಮಾಡೋಣ ಅಂತ ಹೇಳ್ತಾ ಕೆಆರ್ಪೇಟೆ ಅಭಿವೃದ್ಧಿಗಾಗಿ ಮತ್ತು ಇಡೀ ಮೈಸೂರು ಇಡೀ ಮಂಡ್ಯದ ಒಂದು ಅಭಿವೃದ್ಧಿಗಾಗಿ ನಾವೆಲ್ಲರೂ ಎಲ್ಲರೂ ಮುಂದುವರಿಯೋಣ ಅಂತ ಹೇಳ್ತಾ ಇವತ್ತು ತಮ್ಮ ದೇವಸ್ಥಾನದ ಉದ್ಘಾಟನೆಯಲ್ಲಿ ಭಾಗವಹಿಸಿ ನಿಮ್ಮೆಲ್ಲರ ಒಂದು ಆಶೀರ್ವಾದ ಪಡೆಯೋದು ಅತ್ಯಂತ ಸಂತೋಷದ ವಿಚಾರ ಅಥವಾ ನಮ್ಮನ್ನ ಒಂದು ಆಶೀರ್ವಾದ ನಿಮ್ಮೆಲ್ಲರನ್ನು ಹೇಳಿದ್ದೀನಿ ಅಂತ ಪ್ರಾರ್ಥನೆ ಮಾಡ್ತಾ ನಾರಾಯಣಗೌಡರು ಹೇಳಿದರು ಬರುವಾಗ ಇದು ಒಂದು ಪುಟ್ಟ ಕಾರ್ಯಕ್ರಮ ಬನ್ನಿ ಬೇಗನೆ ಬಂದು ನಿಮಗೆ ಉದ್ಘಾಟನೆ ಮಾಡಿ ಬೆಳೆಸ್ಬಿಡ್ತೀನಿ ಅಂತ ಅನಿರೀಕ್ಷಿತ ಇಂಥ ಒಂದು ದೊಡ್ಡ ಸಂಖ್ಯೆಯಲ್ಲಿ ನಿಮ್ಮೆಲ್ಲರೂ ಸೇರಲಿದೆ ಅಂತ ನಮ್ಮೆಲ್ಲರಿಗೆ ವಂದನೆಗಳನ್ನು ಸಲ್ಲಿಸುತ್ತೇನೆ ನಿಮಗೆ ਸേ൜ൾ ਸ്തൾ ਸൈ൜ൾ ਸൈ൜ൾ ਸൈ൜ൾ